ಎಸ್, ಈಗ ಒಂದು ಬ್ರೇಕಿಂಗ್ ನ್ಯೂಸ್ ಇದೆ. ಮತ್ತೆ ಜಮ್ಮು ಕಾಶ್ಮೀರದ ಪುಲ್ವಾಮಾದಲ್ಲಿ ಉಗ್ರರು ಅಟ್ಟಹಾಸವನ್ನ ಮೆರೆದಿದ್ದಾರೆ. ಬೆಳಗಿಂದನೂ ಕೂಡ ನಿನ್ನೆಯಿಂದನೂ ಕೂಡ ಗುಂಡಿನ ಚಕಮಕಿ ನಡೀತಾ ಇತ್ತು ಉಗ್ರರ ನಡುವೆ ಹಾಗೆ ಸೇನೆಯ ನಡುವೆ. ಇದೀಗ ಗುಂಡಿನ ಚಕಮಕಿಯಲ್ಲಿ ನಾಲ್ವರು ಭಾರತೀಯ ಯೋಧರು ಹುತಾತ್ಮರಾಗಿದ್ದಾರೆ ಅನ್ನುವಂತಹ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ಮತ್ತೆ ಉಗ್ರರು ಅಟ್ಟಹಾಸವನ್ನ ಮುಂದುವರೆದಿದ್ದಾರೆ. ಉಗ್ರರ ಮತ್ತು ಯೋಧರ ಗುಂಡಿನ ಕಾಳಗದಲ್ಲಿ ಒಬ್ಬ ನಾಗರಿಕ ಕೂಡ ಸಾವನ್ನಪ್ಪಿದ್ದಾನೆ ಅನ್ನೋ ಒಂದು ಮಾಹಿತಿ ಲಭ್ಯ ಆಗ್ತಾ ಇದೆ. ಈ ಮೂವರು ಏನು ಜೆ ಎ ಎಂ ಉಗ್ರರ ಸಂಘಟನೆಗೆ ಸೇರ್ಪಟ್ಟವರು ಅಂತ ಹೇಳಲಾಗ್ತಾ ಇದೆ. ಸೊ ಇಲ್ಲಿ ಉಗ್ರರು ಅಡಗಿರುವ ಶಂಕೆಯನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ಮೂರಿಂದ ನಾಲ್ಕು ಜನ ಉಗ್ರರು ಅಡಗಿರುವ ಶಂಕೆಯನ್ನ ವ್ಯಕ್ತಪಡಿಸಿದ್ದಾರೆ. ಜೈಷ್ ಎ ಮೊಹಮ್ಮದ್ ಸಂಘಟನೆಗೆ ಸೇರಿದಂಥವರು ಮೂವರು ಉಗ್ರರ ಹತ್ಯೆಗೆ ಫೈರಿಂಗ್ ಇನ್ನೂ ಮುಂದುವರಿತಾ ಇದೆ. ಸೊ ಉಗ್ರರು ದಾಳಿಗೆ ಭಾರತೀಯರು ಪ್ರತಿದಾಳಿಯನ್ನ ಮಾಡ್ತಾ ಇದೆ ಭಾರತೀಯ ಸೇನೆ. ಸೊ ಹಾಗಾಗಿ ಇನ್ನೂ ಕೂಡ ಆ ಒಂದು ಗುಂಡಿನ ಚಕಮಕಿ ಮುಂದುವರೆದಿದೆ. ಈಗ ಮತ್ತೆ ನಾಲ್ವರು ವೀರ ಯೋಧರು ಹುತಾತ್ಮರಾಗಿದ್ದಾರೆ. ಸೊ ಈಗಾಗಲೇ ಉಗ್ರರ ಅಟ್ಟಹಾಸ ಕಳೆದ ಮೂರ್ನಾಲ್ಕು ದಿನಗಳಿಂದ ನಡೀತಾನೆ ಇತ್ತು. ಅಪ್ರಚೋದಿತ ದಾಳಿಗಳು, ಶೆಲ್ ದಾಳಿ ನಡೀತಾ ಇತ್ತು. ಜೊತೆಗೆ ಅತಿ ಭೀಕರ ಅನ್ನಿಸುವಂತಹ ನಲವತ್ತೆರಡು ಜನ ಯೋಧರನ್ನ ಯೋಧರು ಹುತಾತ್ಮರಾಗಿದ್ರು, ಸಿ ಆರ್ ಪಿ ಎಫ್ನ ಯೋಧರು. ಎಸ್, ಇದೀಗ ಮತ್ತೆ ಅದೇ ಜಾಗದಲ್ಲಿ, ಅದೇ ಪುಲ್ವಾಮಾ ಜಿಲ್ಲೆಯಲ್ಲಿ ಆ ಗಡಿಯಲ್ಲಿ ಉಗ್ರರು ಅಟ್ಟಹಾಸವನ್ನ ಮೆರಿತಾ ಇದ್ದಾರೆ. ನಾಲ್ವರು ಯೋಧರನ್ನ ಕೊಂದಿದ್ದಾರೆ, ನಾಲ್ವರು ಯೋಧರು ಹುತಾತ್ಮರಾಗಿದ್ದಾರೆ, ಭಾರತೀಯ ಸೇನೆಯ ಯೋಧರು. ಸೊ ಈಗ ಈ ಒಂದು ಜಿಲ್ಲೆಯಲ್ಲಿ ನಡೆದಂತಹ ಘಟನೆಯಲ್ಲಿ ಹುತಾತ್ಮರಾದಂತಹ ಭಾರತೀಯ ಯೋಧರ ಸಂಖ್ಯೆ ಇದನ್ನು ಲೆಕ್ಕ ಹಾಕಿದ್ರೆ ಇದೀಗ ನಲವತ್ತಾರಕ್ಕೆ ಏರಿಕೆಯಾಗಿದೆ. ಸೊ ಇನ್ನೂ ಎಷ್ಟು ತಾಳ್ಮೆ ಸಹಿಸೋ ತಾಳ್ಮೆ ವಹಿಸೋದು ಅನ್ನುವಂಥದ್ದು ಕೂಡ ಭಾರತೀಯರಲ್ಲಿ ವ್ಯಕ್ತವಾಗ್ತಾ ಇರುವಂತಹ ಆಕ್ರೋಶ. ಪ್ರತೀಕಾರ ಯಾವಾಗ ಅನ್ನುವಂಥ ಪ್ರಶ್ನೆ ಇಡೀ ದೇಶದಾದ್ಯಂತ ಮೊಳಗುತ್ತಾ ಇದೆ. ಉಗ್ರರ ದಾಳಿಗೆ ಭಾರತೀಯ ಸೇನೆ ಪ್ರತಿದಾಳಿಯನ್ನ ನಡೆಸಿದ್ರು ಕೂಡ ನಾಲ್ವರು ಯೋಧರು ಹುತಾತ್ಮರಾಗಿದ್ದಾರೆ ಈ ಒಂದು ಗುಂಡಿನ ಚಕಮಕಿಯಲ್ಲಿ ಅನ್ನುವಂಥ ಮಾಹಿತಿ. ಮತ್ತೆ ಪುಲ್ವಾಮಾ ಜಿಲ್ಲೆಯಲ್ಲಿ ಉಗ್ರರು ಅಟ್ಟಹಾಸವನ್ನ ಮೆರೆದಿದ್ದಾರೆ. ಇನ್ನು ಮೂರು ಜನ ಉಗ್ರರು ಅಡಗಿ ಕುಳಿತಿರುವಂತಹ ಶಂಕೆ ವ್ಯಕ್ತ ಆಗ್ತಾ ಇದೆ. ಇದೀಗ ಅವರ ಮೇಲೂ ಕೂಡ ಫೈರಿಂಗ್ ನಡೀತಾ ಇದೆ. ಭಾರತೀಯ ಯೋಧರು, ಭಾರತೀಯ ಸೇನಾ ಯೋಧರು ಪ್ರತಿದಾಳಿಯನ್ನ ನಡೆಸ್ತಾ ಇದ್ದಾರೆ, ಉಗ್ರರ ದಾಳಿಗೆ ಪ್ರತಿದಾಳಿಯನ್ನ. ಮೂವರು ಉಗ್ರರ ಹತ್ಯೆಗೆ ಇನ್ನು ಕೂಡ ಫೈರಿಂಗ್ ಮುಂದುವರೆದಿದೆ. ಸಾಕಷ್ಟು ಸಂಖ್ಯೆಯಲ್ಲಿ ಅವರನ್ನ ಸುತ್ತುವರೆದಿದ್ದಾರೆ. ಆದರೆ ಇನ್ನು ಕೆಲವೇ ನಿಮಿಷಗಳಲ್ಲಿ ಏನಾದರೂ ಅದು ಮುಗಿಬಹುದಾ, ಆ ಒಂದು ಫೈರಿಂಗ್ ಮುಗಿಬಹುದಾ, ಉಗ್ರರು ಸಾವಿಗೀಡಾಗ್ತಾರಾ ಅನ್ನುವಂಥದ್ದು ಕೂಡ ಕಾಣಬೇಕಾಗುತ್ತೆ. ಯಾಕೆಂದ್ರೆ ಸುತ್ತುವರೆದಿದ್ದಾರೆ ಪೂರ್ತಿ ಅವ್ರನ್ನ, ಫೈರಿಂಗ್ ನಡೀತಾ ಇದೆ ಅವ್ರ ಮೇಲೆ. ಉಗ್ರರು ಅಟ್ಟಹಾಸವನ್ನ ಮೆರೆದಿದ್ದಾರೆ. ನಾಲ್ವರು ಯೋಧರು ಹುತಾತ್ಮರಾಗಿದ್ದಾರೆ ಈ ಒಂದು ಗುಂಡಿನ ಚಕಮಕಿಯಲ್ಲಿ. ಸೊ ಪ್ರಕ್ಷುಬ್ಧ ಕಾಶ್ಮೀರದ ಪರಿಸ್ಥಿತಿ ಹೇಗಿದೆ ಅಂತಂದ್ರೆ ನೀವು ಗಮನಿಸ್ತಾ ಇದ್ದೀರಿ, ಒಂದು ಕಡೆ ಕೊರೆಯುವಂತಹ ಚಳಿ, ನೀವು ಗಮನಿಸಬಹುದು ಆ ದೃಶ್ಯಗಳನ್ನ. ಕೊರೆಯುವ ಚಳಿ ಮಧ್ಯೆ ಒಂದು ಗುಂಡಿನ ಕಾಳಗ, ಅದರ ಜೊತೆಗೆ ಯಾವಾಗ ಸೇಫ್ ಆಗಿರ್ತಾರೆ ಸಿ ಆರ್ ಪಿ ಎಫ್ನ ಯೋಧರು ಆಗ ಹೆಚ್ಚಿನದಾಗಿ ಅಲ್ಲಿ ಜಮಾವಣೆ ಆಗೋದಕ್ಕೆ ಸಾಧ್ಯ ಆಗುತ್ತೆ. ಸೊ ಮತ್ತೊಮ್ಮೆ ಉಗ್ರರು ಅಟ್ಟಹಾಸವನ್ನು ಮೆರೆದಿದ್ದಾರೆ. ಎಸ್, ಈ ಬಗ್ಗೆ ನಮ್ಮ ವಿಶೇಷ ಪ್ರತಿನಿಧಿ ಭರತ್ ನ್ಯೂಸ್ ಡೆಸ್ಕ್ ಇಂದ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ. ಭರತ್, ಇನ್ನೂ ನಲವತ್ತೆರಡು ಯೋಧರು ಹುತಾತ್ಮರಾಗಿರುವಂತಹ ಘಟನೆ ನಮ್ಮ ಮುಂದೆ ರಕ್ತ ಕುದಿಸ್ತಾ ಇದೆ. ಆದರೆ ಅದರ ಬೆನ್ನ ಹಿಂದೆನೆ ಇವತ್ತು ಗುಂಡಿನ ಚಕಮಕಿಯಲ್ಲಿ ನಾಲ್ವರು ವೀರ ಯೋಧರು ಹುತಾತ್ಮರಾಗಿದ್ದಾರೆ ಅಂತ ಮಾಹಿತಿ ಲಭ್ಯ ಆಗ್ತಾ ಇದೆ. ಎಸ್, ಅವ್ರು ಇರೋದು ಎಷ್ಟು ಜನ ಅನ್ನೋದ್ರ ಏನಾದ್ರು, ಅಂದ್ರೆ ಉಗ್ರರು ಎಷ್ಟು ಜನ ಇದ್ದಾರೆ ಅನ್ನೋ ಮಾಹಿತಿ ಏನಾದ್ರು ಲಭ್ಯ ಆಗಿದೆ? ಅಲ್ಲಿನ ಸಿಚುಯೇಷನ್ಸ್ ಯಾವ ರೀತಿ ಇದೆ ಭರತ್?
ಆ ಗುರುಪ್ರಸಾದ್, ಮೊನ್ನೆ ದಿನ ಗುರುವಾರ ಬೆಳ್ಳಂಬೆಳಗ್ಗೆ ಏನು ನಮ್ಮ ಭಾರತೀಯ ಸೇನೆಯ ಸಿ ಆರ್ ಪಿ ವಾಹನದ ಮೇಲೆ ಜೈಷೆ ಮೊಹಮ್ಮದ್ ಸಂಘಟನೆಗೆ ಸೇರಿದ ಆದಿಲ್ ದಾರ್ ಆ ಒಂದು ವಾಹನವನ್ನು ಅಪಘಾತವಾಗಿಸಿ ಸುಮಾರು ನಲವತ್ತು ಯೋ ಎರಡು ಯೋಧರನ್ನ ಒಂದು ಬಲಿ ತೆಗೆದುಕೊಂಡಿದ್ದ. ಈ ಯೋಧರು ಒಂದು ಹುತಾತ್ಮರಾಗಿದ್ದರು. ಈ ಯೋಧರ ಒಂದು ನೆನಪು ಈ ಭಾರತೀಯರ ಎದೆಗೆ ಎದೆಯಲ್ಲಿ ಒಂದು ಮಡುಗಟ್ಟಿರುವ ಹಿನ್ನೆಲೆ ಇದೀಗ ಮತ್ತೆ ಯೋಧರ ಒಂದು ನರಿಬುದ್ಧಿಯ ಒಂದು ಪಾಕಿಸ್ತಾನದ ಮುಖಾಂತರ ಜೈಷೆ ಮೊಹಮ್ಮದ್ ಸಂಘಟನೆಗೆ ಸೇರಿದ ಮೂವರು ಉಗ್ರರು ಏನು ಒಂದು ಪುಲ್ವಾಮಾ ಅನ್ನೋ ನಗರದ ಪಿಂಗ್ಲಿಯಾನ ಅನ್ನೋ ಕಡೆ ಒಂದು ಬೆಳ್ಳ ಬೆಳಗ್ಗೆ ಮತ್ತೆ ಒಂದು ಗುಂಡಿನ ಕಾಳಗವನ್ನು ನಡೆಸ್ತಾ ಇದ್ದಾರೆ. ಈ ಒಂದು ಘಟನೆಯಲ್ಲಿ ಭಾರತೀಯ ಒಂದು ನಾಲ್ಕು ಯೋಧರು ಸೇರಿದಂತೆ ಓರ್ವ ನಾಗರಿಕರು ಕೂಡ ಒಂದು ಬಲಿಯಾಗಿದ್ದಾರೆ. ಈ ಒಂದು ಏನು ಪುಲ್ವಾಮಾ ನಗರದಲ್ಲಿ ನಡೆಯುತ್ತಿರುವಂಥ ಈ ಒಂದು ಉಗ್ರಗಾಮಿಗಳ ಅಟ್ಟಹಾಸಕ್ಕೆ ಪ್ರತ್ಯುತ್ತರವಾಗಿ ಭಾರತೀಯ ಸೇನೆಯ ಒಂದು ಸೈನ್ಯಾಧಿಕಾರಿಗಳು ಪ್ರತ್ಯುತ್ತರದ ಒಂದು ದಾಳಿಯನ್ನು ಕೂಡ ನೀಡ್ತಾ ಇದ್ದಾರೆ ಗುರುಪ್ರಸಾದ್.
ಓಕೆ ಭರತ್, ಈಗ ಆ ಒಂದು ಏರಿಯಾದಲ್ಲಿ, ಆ ಸೆಕ್ಟರ್ ಪುಲ್ವಾಮಾ ಸೆಕ್ಟರ್ನಲ್ಲಿ ಸೊ ಮೊನ್ನೆ ನಡೆದಂಥ ಘಟನೆ, ಯಾಕೆಂದ್ರೆ ಆ ನ್ಯಾಷನಲ್ ಹೈವೇನಲ್ಲಿ ನಡೆದಂಥ ಘಟನೆ, ಈ ಒಂದು ಗುಂಡಿನ ಚಕಮಕಿ ಆ ಗಡಿ ಭಾಗದಲ್ಲಿ ಆಗುತ್ತಾ ಇದೆಯಾ? ಸೊ ಅದನ್ನು ಮುಂದುವರೆದು, ಯಾಕೆಂದ್ರೆ ಈಗಾಗಲೇ ಉಗ್ರರನ್ನ ವಶಪಡಿಸ್ಕೊಂಡಿದ್ದಾರೆ, ಅವ್ರನ್ನ ಸುತ್ತುವರೆದಿದ್ದಾರೆ. ಸೊ ಆಗಿದ್ಮೇಲೆ ಫೈರಿಂಗ್ ಕೂಡ ನಡೀತಾ ಇದೆ. ಸೊ ಆದಷ್ಟು ಬೇಗ ಅವ್ರನ್ನ ಹತ್ಯೆ ಮಾಡುವ ಹಂತಕ್ಕೂ ಕೂಡ ಭಾರತೀಯ ಯೋಧರು ಮುಂದಾಗಬಹುದು. ಸೊ ಅದ್ರ ಬಗ್ಗೆ ಏನಾದರೂ ಮಾಹಿತಿ ಲಭ್ಯ ಆಗ್ತಾ ಇದೆಯಾ? ಯಾವ ರೀತಿ ಗುಂಡಿನ ಚಕಮಕಿ ನಡೀತಾ ಇದೆ, ಇನ್ನೂ ಕೂಡ ಮುಂದುವರೆದಿದೆಯಾ ಅಂತ?
ಖಂಡಿತ ಗುರುಪ್ರಸಾದ್, ಏನು ಈ ಒಂದು ಮೈಕೂರು ಚಳಿಯಲ್ಲಿ ಬೆಳಬೆಳಗ್ಗೆ ಈ ಒಂದು ಮೂವರು ಉಗ್ರರು ಏನು ಜೈಷೆ ಮೊಹಮ್ಮದ್ ಸಂಘಟನೆಗೆ ಸೇರಿದ ಆದಿಲ್ ದಾರ್ನೊಂದಿಗೆ ಒಂದು ಸಂಪರ್ಕ ಹೊಂದಿದ್ರು ಎನ್ನತಕ್ಕಂಥ ಒಂದು ಮಾಹಿತಿ ಕೂಡ ಲಭ್ಯವಿದೆ. ಈ ಒಂದು ಏನು ಆದಿಲ್ ಶಾದೊಂದಿಗೆ ಒಂದು ಸಂಪರ್ಕವನ್ನು ಹೊಂದಿದ್ರು ಇವರು ಬೆಳಬೆಳಗ್ಗೆ ದಾಳಿ ನಡೆಸಿರುವಂಥದ್ದು. ಅದಕ್ಕೆ ಪ್ರತ್ಯುತ್ತರವಾಗಿ ಸೇನಾಪಡೆಯ ಎಲ್ಲ ತುಕಡಿಗಳು ಕೂಡ ಈ ಒಂದು ಉಗ್ರರನ್ನ ಸುತ್ತುವರೆದಿದ್ದಾರೆ. ಹಾಗೆಯೇ ಏನು ಈಗ ಆ ಕಾರ್ಯಾಚರಣೆಯನ್ನು ಆದಷ್ಟು ಬೇಗವನ್ನು ಮುಗಿಸುವಂಥ ಒಂದು ಕೂಡ ಪ್ರಯತ್ನವನ್ನು ಕೂಡ ಈ ಒಂದು ಸೇನೆಯ ಅಧಿಕಾರಿಗಳು ನಿರ್ವಹಿಸ್ತಾ ಇದ್ದಾರೆ ಗುರುಪ್ರಸಾದ್.
ಓಕೆ, ಈಗಾಗಲೇ ಭಾರತದ ಪ್ರಧಾನಮಂತ್ರಿ ಹೇಳಿದ್ರು ಉಗ್ರರನ್ನ ಮಟ್ಟ ಹಾಕೋದಕ್ಕೆ ಭಾರತೀಯ ಸೇನೆಗೆ ಸಂಪೂರ್ಣ ಸ್ವಾತಂತ್ರ್ಯ ಕೊಟ್ಟಿದ್ದೀವಿ ಅಂತ. ಸೊ ಈಗ ಆ ಸ್ವಾತಂತ್ರ್ಯವನ್ನ ಯಾವ ರೀತಿ ಮುಂದುವರಿಸ್ಕೊಂಡು ಹೋಗ್ತಾ ಇದ್ದಾರೆ? ಯಾಕೆಂದ್ರೆ ಆರ್ಡರ್ಸ್ ಕೂಡ ಇದೆ. ಸೊ ಹಾಗಾಗಿ ಅಲ್ಲಿನ ಉಗ್ರರನ್ನ ಮಟ್ಟ ಹಾಕೋದೇ ಬೇರೆ ಬೇರೆ ಇನ್ಯಾವುದು ಮಾರ್ಗಗಳಿಲ್ಲ. ಸೊ ಹಾಗಾಗಿ ಯಾವ ರೀತಿಯ ಸೇನೆ ಕ್ರಮವನ್ನು ತೆಗೆದುಕೊಳ್ಳುತ್ತೆ ಅಂತ ಭರತ್?
ಈಗೇನು ಈ ಒಂದು ಉಗ್ರರು ದಾಳಿ ನಡೆಸ್ತಿರುವಂಥದ್ದು ನಮ್ಮ ಭಾರತೀಯ ಯೋಧರನ್ನ ಒಂದು ಸಾಕಷ್ಟು ಬಲಿ ಪಡೆದುಕೊಳ್ತಿರುವಂಥದ್ದು. ಮೊನ್ನೆ ದಿನ ನಲವತ್ತೆರಡು ಯೋಧರು ಇರ್ಬೋದು, ಹಾಗೆಯೇ ತದನಂತರ ಹೊತ್ತಿನಲ್ಲಿ ಒಂದು ಸೇನಾಧಿಕಾರಿಯನ್ನು ಬಲಿ ಪಡೆದುಕೊಂಡಿದ್ರು. ಹೀಗೆ ಈ ಒಂದು ಏನು ಉಗ್ರರ ದಾಳಿಯವರು ನಿರಂತರವಾಗಿ ಮುಂದುವರಿತಿದೆ. ಈ ನಿಟ್ಟಲ್ಲಿ ಈ ಒಂದು ಭಾರತೀಯ ಸರ್ಕಾರ ಏನಿದೆ ಸಾಕಷ್ಟು ತಂತ್ರಗಳನ್ನ ಮಾಡ್ತಾ ಇದೆ. ಈಗಾಗಲೇ ಏನು ರಫ್ತು ಒಂದು ಸುಂಕದಲ್ಲಿ ಹೆಚ್ಚಳವನ್ನು ಕಾಣುವಂತೆ ಇರ್ಬೋದು, ಹಾಗೆಯೇ ಸಾಕಷ್ಟು ರೀತಿಯ ಒಂದು ಕ್ರಮವನ್ನು ಕೈಗೊಳ್ಳಲು ಈಗಾಗಲೇ ಸಾಕಷ್ಟು ಸಭೆಗಳನ್ನ ನಡೆಸಿರುವಂಥದ್ದು. ಹಾಗೆಯೇ ಸೈನ್ಯಾಧಿಕಾರಿಗಳು ಕೂಡ ಸಾಕಷ್ಟು ಭದ್ರತೆಯನ್ನು ನೀಡಿ ಏನು ಸೈನ್ಯಾಧಿಕಾರಿಗಳೊಂದಿಗೆ ಮಾತುಕತೆಯನ್ನು ನಡೆಸಿ ಏನು ಮುಂದಿನ ರೀತಿಯ ಒಂದು ಕ್ರಮ ಕೈಗೊಳ್ಳಲಾಗುವುದು ಅಂತಕ್ಕಂಥ ಒಂದು ಮಾಹಿತಿ ಕೂಡ ಇನ್ನಷ್ಟು ಬೇಗ ಹೊರಬೀಳಲಿದೆ.
Okay
ಅದನ್ನು ಇನ್ನಷ್ಟು ಮಾಹಿತಿ ಕೂಡ ಹೆಚ್ಚಿನದಾಗಿ ಮುಂದಿನ ಒಂದು ಕೆಲವೇ ಗಂಟೆಗಳಲ್ಲಿ ಕೂಡ ಲಭ್ಯವಾಗಲಿದೆ Guruprasad.
okay thank you Bharat ಮಾಹಿತಿಗೆ. ಎಸ್, ಉಗ್ರರು ಹಾಗೂ ಯೋಧರ ನಡುವೆ ನಡೆದಂತಹ ಗುಂಡಿನ ಚಕಮಕಿಯಲ್ಲಿ ಮತ್ತೆ ನಾಲ್ವರು ಭಾರತೀಯ ಯೋಧರು ಹುತಾತ್ಮರಾಗಿದ್ದಾರೆ. ಮೂವರು ಜೈಷ್ ಎ ಮೊಹಮ್ಮದ್ ಸಂಘಟನೆಗೆ ಸೇರಿದಂತಹ ಉಗ್ರರು ಈ ಒಂದು ದಾಳಿಯನ್ನು ನಡೆಸಿದ್ದಾರೆ. ಸೊ ಇದೀಗ ಉಗ್ರರನ್ನ ಹತ್ಯೆಗೆ ಸುತ್ತುವರೆದಿದ್ದಾರೆ. ಸೊ ಇನ್ನು ಆ ಪ್ರತಿ ದಾಳಿ ದಾಳಿಗೆ ಪ್ರತಿ ದಾಳಿ ಸೇನೆಯಿಂದ ಮುಂದುವರಿತಾ ಇದೆ.